ನಮಸ್ತೆ ಸ್ನೇಹಿತರೆ, ನೋಡಿ ಇದು ಸಿದ್ದು ಹಳಸು ಅಂತ ತಳಿ, ತುಂಬಾ ಚೆನ್ನಾಗಿರ್ತದೆ ಇದು. ಒಂದೂವರೆ ವರ್ಷ ಆಯ್ತು ನೆಟ್ಟು. ಇದು ಎಲ್ಲೋ ಫಾರಂ ಇಂದ ತಂದಿರೋದು ಸಿದ್ದು ಹಳಸು ಅಂತ. ಮಾರ್ಕೆಟ್ ಅಲ್ಲಿ ಭಾರಿ ಫೇಮಸ್ ಇದು. ಅಂದ್ರೆ ಹಣ್ಣು ಕೂಡ ಬಹಳ ಸಿಹಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಇದು ಹಣ್ಣು, ತುಂಬಾ ಬೇಡಿಕೆ ಇರುವಂತದ್ದು ಇದು. ಆದ್ರೆ ಇದ್ ನೋಡಿ, ಮಾವಿನ ಮರ ಆಲೆ ಎಮ್ಮರವಾಗಿ ನಿಂತೈತೆ. ಅದಕ್ಕೆ ಹೇಳೋದು ಕಸಿ ಮಾಡಿರೋದು ಹಾಕ್ಬೇಕು ಅಂತ. ಸುಮ್ಮನೆ ಇದು ಯಾವ್ದೋ ತಂದು ಹಾಕಿದ್ದು, ಕಸಿನೂ ಮಾಡಿಲ್ಲ ಏನೂ ಮಾಡಿಲ್ಲ ಇದು. ಇದು ಸುಮಾರು ವರ್ಷ ಆಯ್ತು ಆಲ್ರೆಡಿ ಇದು. ಸುಮ್ಮನೆ ಬೆಳ್ಕೊಂಬಿಟ್ಟೈತೆ, ಸುಮ್ಮನೆ ತೋಟ ಎಲ್ಲ ಹಾಳು ಮಾಡ್ಬಿಡ್ತದೆ ಇದು. ತೋಟ ಎಲ್ಲ ಹಾಳು ಮಾಡಿ ನಾವ್ ಅಲ್ಲಿ ಏನು ಕೆಳಗಡೆ ಅದ್ರ ಅಕ್ಕಪಕ್ಕ ಏನು ಬೆಳೆಯಕ್ಕಿದೆ ಆಗಲ್ಲ, ಆ ತರ ಆಗ್ಬಿಡುತ್ತೆ. ಅದಕ್ಕೆ ಕಡ್ದಾಕಣ ಅಂತ ಇದೀವಿ ಇದನ್ನ. ಈ ತರ ಅದಕ್ಕೆ ಅದು ಆ ತರ ಮಾಡಕ್ ಹೋಗ್ಬಿಡಿ ಯಾರೂನು, ಕಸಿ ಮಾಡ್ಬಿಟ್ಟು ಹಾಕಿ ಎಲ್ಲರೂ. ನೋಡಿ ಈಗ ಕಸಿ ಮಾಡಿರೋದನ್ನ ತೋರಿಸ್ತೀನಿ. ಈ ಮರನೇ ಇದು ಹೆಚ್ಚು ಕಡಿಮೆ ಆಲ್ರೆಡಿ ಮೂರು ವರ್ಷದಿಂದ ಬಿಡ್ತಾ ಇದೆ ಇದು, ಕಾಯಿ ಬಿಡ್ತಾ ಇದೆ ಇದು ಹಣ್ಣು ಮಾವಿನ ಹಣ್ಣ ಎಲ್ಲ. ಈಗೆಲ್ಲ ಆಲೆ ಚಿಗುರು ಹೊಡೆದೈತೆ ನೋಡಿ, ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಬಿಡ್ತಾ ಐತೆ. ಇದು ಕಸಿ ಮಾಡಿರೋದು ಇದು. ಸುಮ್ಮನೆ ನಾವು ಕಸಿ ಮಾಡ್ದಲ್ಲೇ ಹಾಕ್ಬಿಟ್ಟು ಸುಮ್ಮನೆ ತೋಟ ಎಲ್ಲ ಹಾಳು ಮಾಡ್ಕೋಬೇಕಾಗತ್ತೆ ಅಷ್ಟೇ ನಾವು. ಅದಕ್ಕೆ ಕಸಿ ಮಾಡಿರೋದನ್ನ ಹಾಕಿ ಯಾವುದೇ ಗಿಡ ಆದ್ರೂ ಅಷ್ಟೇ, ಚಿಕ್ಕದಾಗೇನೆ ಜಾಸ್ತಿ ಫಲ ಕೊಡ್ತದೆ ನಿಮ್ಗೆ. ಹಂಗೆ ಅಲ್ಲಲ್ಲೇ ಅಡಿಕೆ ಗಿಡ ನೆಟ್ಟಿರುವಂಥದ್ದು ಕೆಲವು ಅಲ್ಲಲ್ಲೇ ಒಂದೊಂದು ಹೋಗ್ಬಿಟ್ಟಿದ್ದು ಮತ್ತೆ ನೆಟ್ಟಿದೀವಿ. ಇವೆಲ್ಲ ಚಿಕ್ಕವೆಲ್ಲ ಮತ್ತೆ ನೆಟ್ಟಿರೋದು ಇವೆಲ್ಲ ಇವೆಲ್ಲ ಮೊದಲು ಹಾಕಿರೋದು. ಎರಡು ವರ್ಷದ ಗಿಡ ಇದು ಆಲ್ರೆಡಿ ಚೆನ್ನಾಗಿ ಬಂದಿದೆ. ಗೊಬ್ಬರ ಮತ್ತೆ ಈ ನಾಟಿ ಹಸುದು ಗಂಜಲ ಬರುತ್ತಲ್ಲ, ಗಂಜಲ ಇವೆಲ್ಲ ಹಾಕಿದ್ರೆ ಸೇಫು ಇವಕ್ಕೆಲ್ಲ. ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಸುಣ್ಣ ಹೊಡಿಬೇಕು ಇದಕ್ಕೆ, ಮೆಡಿಸಿನ್ ತರ ಇದಕ್ಕೆ. ಅಂದ್ರೆ ಏನು ರೋಗ ಏನು ಬರ್ಲೇ ಬರ್ದೇ ಇರ್ಲಿ ಅಂತ ಅಷ್ಟೇನೆ. ಅದಕ್ಕೆ ನಿಮ್ಗೊಂದ್ ಮರ ತೋರಿಸ್ತೀನಿ ನೋಡಿ, ಮಾವಿನ ಮರನ ನೋಡ್ತಾ ಇರ್ಬೋದು ನೀವು. ಅದೇ ಮಾವಿನ ಮರ, ಅದು ಕಾಡು ಮಾವಿನ ಮರ ಸುಮ್ಮನೆ ಬೆಳ್ಕೊಂಬಿಟ್ಟೈತೆ. ರೆಂಬೆ ಕೊಂಬೆ ಎಲ್ಲ ಕೆಳಗಡೆ ಇದಾವೆ, ಕೆಳಗಡೆನೆ ಇದಾವೆ. ಆ ಜಮೀನೆಲ್ಲ ಪೂರ್ತಿ ವೇಸ್ಟೆ ಒಟ್ಟಲ್ಲಿ ಆ ಮರ ಇರೋ ತನಕನು. ಯಾಕೆ ಅಂದ್ರೆ ಕಸಿ ಮಾಡಿರೋದು ಹಾಕಿಲ್ಲ, ಅವಾಗ ಹಾಕಿರೋದಲ್ವಾ, ಆಗ ಆಗಿನ ಕಾಲದಲ್ಲಿ ಹಾಕಿರೋದು. ತುಂಬಾ ಎಮ್ಮರವಾಗಿ ಬೆಳ್ಕೊಂಬಿಟ್ಟೈತದು. ಅದ್ರದ್ನ ತಗೊಂಬಂದ್ ನಾವು ಇಲ್ಲ ಹಾಕಿರೋದು ನೋಡಿ.
ಇದು ಹಂಗೆ ಆಗ್ಬಿಟ್ಟೈತೆ. ಸುಮಾರು ವರ್ಷ ಆಯ್ತು ಆಲ್ರೆಡಿ, ಇದೇ ಬಿಟ್ಟಿಲ್ಲ. ಅದಕ್ಕೆ ಕಡ್ದಾಕ್ಬೇಕು, ಇದನ್ನ ಕಸಿ ಮಾಡಿರೋದು ಹಾಕ್ಬೇಕು. ಸದ್ಯಕ್ಕೆ ಇರೋದ್ರಲ್ಲಿ ಇದೊಂದು ಚೆನ್ನಾಗಿದೆ ಸಿದ್ದು ಹಳಸು, ತುಂಬಾ ಬೇಡಿಕೆ ಇರುವಂಥದ್ದು. ಮತ್ತೆ ಇದು ಎಳ್ನೀರ್ ಗಿಡ, ಇದು ಎಳ್ನೀರ್ಗೆ ಅಂತಾನೆ ಇರೋದು. ಇದು ಕಾಯಿ ಬಿಡುತ್ತೆ, ಕಾಯಿ ಸ್ವಲ್ಪ ಸಣ್ಣ ಆಗುತ್ತೆ ಅಂದ್ರೆ ಒಣಗ್ದಾಗ. ಇದರಲ್ಲಿ ಎಳ್ನೀರ್ಗೆ ಅಂತಾನೆ ಇದು, ಎಳ್ನೀರ್ ಗಿಡ ಅಂತಾನೆ ಕರೆಯೋದ್ರಿಂದ. ನೋಡಿ ನಮ್ಮ ತೋಟದ ವಾತಾವರಣ ಪೂರ್ತಿ ಬೇಸಿಗೆಗಾಲ, ಎಲ್ಲ ಚಿಗುರುಡಿಯ ಸಮಯ. ಗಿಡಗಳನ್ನ ನೆಡ್ಬೇಕಾದ್ರೆ ನೋಡಿ ಮಾಡಿ ಕೇಳಿ ನೆಡ್ರಿ, ಸುಮ್ನೆ ಯಾರೋ ನೆಟ್ರು ಅಂತ ನೆಡಕ್ ಹೋಗ್ಬಿಡ್ರಿ ಈ ತರ. ನಮಸ್ತೆ.